ನಮಸ್ತೆ ಕರ್ನಾಟಕ, ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಭಾರತ pakistan ದ ನಡುವೆ ಪ್ರತೀಕಾರದ ಸಮರ ಜೋರಾಗಿದೆ. ಹೀಗಾಗಿ ಪಾಕ್ ಭಾರತ ಗಡಿ ಪ್ರದೇಶಗಳಿಗೆ ಹೈ ಅಲರ್ಟ್ ಘೋಷಣೆಯಾಗಿದ್ದು, ಸರ್ಕಾರಿ ಶಾಲಾ ಕಾಲೇಜುಗಳ ಹಾಗೂ ಕಚೇರಿಗಳಿಗೆ ರಜೆ ನೀಡಲಾಗಿದೆ. ಇನ್ನು ಯಾವ ಸಂದರ್ಭದಲ್ಲಿ ಯುದ್ಧದ ತೀವ್ರತೆ ಹೆಚ್ಚಾಗ್ತದೆ ಎಂದು ಹೇಳಲು ಸಾಧ್ಯ ಇಲ್ಲ. ಈ ಹಿನ್ನೆಲೆ ಐಪಿಎಲ್ 2025 ಟೂರ್ನಿಯನ್ನ ಅರ್ಧಕ್ಕೆ ರದ್ದುಪಡಿಸಲಾಗಿದೆ. ಭಾರತದ ವಿವಿಧ ಪ್ರದೇಶಗಳಿಗೆ pakistan ದಾಳಿ ಮಾಡ್ತಾ ಇರುವ ಕಾರಣ ಗುರುವಾರ ಧರ್ಮಶಾಲಾದಲ್ಲಿ ನಡೀಬೇಕಿದ್ದ ಪಂಜಾಬ್ ಕಿಂಗ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ಪಂದ್ಯವನ್ನ ಸೇನೆಯ ಆದೇಶದ ಮೇರೆಗೆ ರದ್ದುಗೊಳಿಸಲಾಯಿತು. ಮೇ 8 ಪಿಬಿಕೆಎಸ್ ಮತ್ತು ಡಿಸಿ ನಡುವಿನ ಐಪಿಎಲ್ 2025 ಪಂದ್ಯ ನಡೀತಾ ಇತ್ತು. ಪಂಜಾಬ್ ಕಿಂಗ್ಸ್ ಒಂದು ವಿಕೆಟ್ಗೆ 122 ರನ್ ಗಳಿಸಿದ್ದಾಗ 10.1 ಓವರ್ಗಳಿಗೆ ಪಂದ್ಯವನ್ನ ಸ್ಥಗಿತಗೊಳಿಸಲಾಯಿತು. ಪಿಬಿಕೆಎಸ್ ಮತ್ತು ಡಿಸಿ ನಡುವಿನ ಪಂದ್ಯ ಸೇರಿ ಇಲ್ಲಿಯವರೆಗೂ 58 ಪಂದ್ಯಗಳು ನಡೆದಿವೆ. ಇನ್ನು 4 ಪ್ಲೇ ಆಫ್ಸ್ ಪಂದ್ಯಗಳು ಸೇರಿ 16 ಪಂದ್ಯಗಳು ಬಾಕಿ ಇವೆ. ಈ ಘಟನೆ ಬೆನ್ನಲ್ಲೇ ಬಿಸಿಸಿಐ 18ನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯನ್ನು ಅನಿರ್ದಿಷ್ಟ ಅವಧಿಯವರೆಗೆ ರದ್ದು ಮಾಡುವ ನಿರ್ಧಾರ ತೆಗೆದುಕೊಂಡಿದೆ. ವಿದೇಶಿ ಆಟಗಾರರು ಕೂಡ ಐಪಿಎಲ್ನಲ್ಲಿ ಭಾಗಿಯಾಗಿದ್ದಾರೆ. ಅವರ ಭದ್ರತೆ ಹಾಗೂ ಎಲ್ಲ ಆಟಗಾರರ ಸುರಕ್ಷತೆ ಗಮನದಲ್ಲಿಟ್ಟುಕೊಂಡು ಬಿಸಿಸಿಐ ಈ ಮಹತ್ವದ ನಿರ್ಧಾರವನ್ನ ಮೇ 9ರಂದು ನಡೆದ ಸಭೆಯಲ್ಲಿ ತೆಗೆದುಕೊಂಡಿದೆ. ಈ ನಿರ್ಧಾರಕ್ಕೆ ಪ್ರತಿಕ್ರಿಯಿಸಿದ ಕ್ರಿಕೆಟ್ ಪ್ರೇಮಿಗಳು ಐಪಿಎಲ್ಗಿಂತ ದೇಶದ ಭದ್ರತೆಯೇ ಪ್ರಮುಖವಾಗಿದೆ, ಬಿಸಿಸಿಐ ತೆಗೆದುಕೊಂಡಿರುವ ನಿರ್ಧಾರ ಸರಿಯಾಗಿದೆ ಎಂದು ಹೇಳ್ತಿದ್ದಾರೆ. ಈ ಮಧ್ಯೆ ಆರ್ಸಿಬಿ ಇನ್ಸ್ಟಾ ಪೋಸ್ಟ್ ಒಂದು ಭಾರಿ ವೈರಲ್ ಆಗ್ತಿದೆ. ಆರ್ಸಿಬಿ ಇನ್ಸ್ಟಾದಲ್ಲಿ ಪೋಸ್ಟರ್ ಒಂದರ ಮೂಲಕ ತನ್ನ ದೊಡ್ಡತನವನ್ನ ತೋರಿದೆ. ಇಂಥ ಬಿಕ್ಕಟ್ಟಿನ ಸಮಯದಲ್ಲಿ ನಮ್ಮ ಭಾರತೀಯ ಸಶಸ್ತ್ರ ಪಡೆಗಳ ಅಚಲ ಧೈರ್ಯ ಮತ್ತು ಶೌರ್ಯವನ್ನು ನಾವು ಮೆಚ್ಚಬೇಕಿದೆ. ಭಾರತದ ಪ್ರತಿಯೊಬ್ಬರ ಸುರಕ್ಷತೆಗಾಗಿ ಪ್ರಾರ್ಥಿಸ್ತೇವೆ. ನಮಗೆ ಐಪಿಎಲ್ಗಿಂತ ದೇಶದ ಭದ್ರತೆಯೇ ಮುಖ್ಯ ಎಂದು ಆರ್ಸಿಬಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿಕೊಂಡು ದೇಶಾಭಿಮಾನವನ್ನ ಎತ್ತಿ ಹಿಡಿದಿದೆ. ಇನ್ನು 18ನೇ ಆವೃತ್ತಿಯ ಐಪಿಎಲ್ ಅನ್ನ ಬಿಸಿಸಿಐ ಫ್ರಾಂಚೈಸ್ಗಳ ಒತ್ತಾಯದ ಮೇರೆಗೆ ಅನಿರ್ದಿಷ್ಟ ಅವಧಿಗೆ ಮುಂದೂಡಿದ್ದು, ನಂತರದ ಪರಿಸ್ಥಿತಿಯನ್ನ ನೋಡಿ ಚರ್ಚಿಸಿ ಬಳಿಕ ಉಳಿದ ಪಂದ್ಯಗಳನ್ನ ಹೇಗೆ ನಡೆಸಬೇಕೆಂದು ನಾವು ನಿರ್ಧರಿಸಿ ದಿನಾಂಕ ಪ್ರಕಟಿಸುತ್ತೇವೆ ಎಂದು ಬಿಸಿಸಿಐ ಕಾರ್ಯದರ್ಶಿ ರಾಜೀವ್ ಶುಕ್ಲಾ ಹೇಳಿದ್ದಾರೆ. ಅಲ್ಲದೆ ಪಾಕ್ನಲ್ಲಿ ನಡೀತಾ ಇದ್ದ pakistan ಸೂಪರ್ ಲೀಗ್ನ ಉಳಿದ ಎಲ್ಲಾ ಪಂದ್ಯಗಳನ್ನ ದುಬೈಗೆ ಸ್ಥಳಾಂತರಿಸಲು ಪಿಸಿಬಿ ನಿರ್ಧಾರ ಕೈಗೊಂಡಿದೆ. ಇದಾಗಿತ್ತು ಐಪಿಎಲ್ ಅನ್ನ ಅನಿರ್ದಿಷ್ಟ ಅವಧಿಗೆ ಬಿಸಿಸಿಐ ಮುಂದೂಡಿರುವ ಕುರಿತು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವರದಿಗಳೊಂದಿಗೆ ಬರ್ತೇವೆ. ಇದು ಒನ್ ಪಾಯಿಂಟ್ ಟಿವಿ.